ಎಲ್ರಿಗೂ ನಮಸ್ಕಾರ, ನಾನು ಅಂಬಿಕಾ ರಾಜ್. ನಿಮ್ಮೆಲ್ರಿಗೂ ನನ್ನ ಈ ಚಾನಲ್ಗೆ ಸ್ವಾಗತ. ಮತ್ತೆ ಮಳೆಗಾಲ ಬಂತು. ಮಳೆಗಾಲದಲ್ಲಿ ನಾವೆಲ್ಲ ಫ್ರೆಂಡ್ಸು ಒಂದು ಟ್ರಿಪ್ ಹೋಗೋಣ ಅಂತೇಳಿ ಹೊರಟ್ವಿ. ನಾವೆಲ್ಲ ಇವತ್ತು ಒಂದು ಸುಂದರವಾದ ಜಲಪಾತ ನೋಡ್ಲಿಕ್ಕೆ ಹೋಗ್ತಾ ಇದ್ದೀವಿ. ಬೆಳಗ್ಗೆ ನಾವು ಮೊದಲು ಹೋಗಿದ್ದು ಸಾಗರದ ಹತ್ರ ಇರೋ ಶ್ರೀಧರ ಮಠಕ್ಕೆ. ಅಲ್ಲಿ ಪೂಜೆ ಮುಗಿಸ್ಕೊಂಡು ಅಲ್ಲಿ ಕೊಟ್ಟ ಫಲಹಾರನ ತಿಂದ್ವಿ. ಅಲ್ಲಿಂದ ಕಾರ್ಗಲ್ ಮೂಲಕ ಭಟ್ಕಳ್ ರೋಡ್ನಲ್ಲಿ ಸಿಕ್ಕೋ ಭೀಮೇಶ್ವರ ಜಲಪಾತಕ್ಕೆ ಹೊರಟ್ವಿ. ಇದು ಕಾರ್ಗಲ್ನಿಂದ 37 ಕಿಲೋಮೀಟ್ರದಲ್ಲಿ ಸಿಕ್ಕತ್ತೆ. ಇಲ್ಲಿಂದ ಮುಂದೆ ಹೋದರೆ ಭಟ್ಕಳ್ಗೆ ಹೋಗ್ಬೋದು. ನಾವಿಲ್ಲಿಗೆ ಬಂದಾಗ ಒಂದು ಜೀಪ್ ಅಷ್ಟೇ ಇತ್ತು. ನಮಗೆ ಹೋಗಲಿಕ್ಕೆ 2 ಜೀಪ್ ಬೇಕಿತ್ತು. ಆಗ ಅಲ್ಲಿ ಹೊರಟಿದ್ದ ಜೀಪ್ನವರು ಫಾಲ್ಸ್ ಹತ್ರ ಜೀಪ್ಗಳಿದೆ, ನಾವು ಕಳಿಸ್ತೀವಿ, ಇಲ್ಲೇ ಕಾಯ್ತಾ ಇರ್ರಿ ಅಂತ ಹೇಳಿದರು. ಮೇಯ್ನ್ ರೋಡಿಂದ 2 ಕಿಲೋಮೀಟ್ರ್ ಇರೋದ್ರಿಂದ ಟ್ರೆಕ್ಕಿಂಗ್ ಇಷ್ಟಪಡೋರು ನಡ್ಕೊಂಡು ಹೋಗ್ಬೋದು. ಮಳೆ ಬಂದು ಕೆಸರಾಗಿ ಮಣ್ಣು ಜಾರೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಹಾಗಾಗಿ ನಾವು ರಿಸ್ಕ್ ತೊಗೊಳೋದು ಬೇಡ, ಜೀಪ್ ಬರೋ ತನಕ ಕಾಯೋಣ ಅಂತ ಹೇಳಿ ಕಾಯ್ತಾ ಇದ್ವಿ. ಗಾಡಿ ಬರೋ ತನಕ ಸೀಬೆಕಾಯಿ ತಿಂದ್ವಿ, ಚಿಪ್ಸ್ ತಿಂದ್ವಿ. ಆದರೂ ಟೈಮ್ ಪಾಸ್ ಆಗಲಿಲ್ಲ. ಮಳೆ ಬರ್ತಾಯಿತ್ತು, ಚಳಿ ಚಳಿ ಆಗ್ತಿತ್ತು. ಕೆಲವು ಆಟಗಳು ಮತ್ತು ರೀಲ್ಸು ಮಾಡ್ಕೊಂಡು ಟೈಮ್ ಪಾಸ್ ಮಾಡ್ತಾಯಿದ್ವಿ. ಕಾಡಿನ ಮಧ್ಯದ ದಾರಿ, ಸುತ್ತ ಬೆಟ್ಟ ಗುಡ್ಡ, ಹಸಿರು, ಅಡಿಕೆ ತೋಟಗಳು, ಗದ್ದೆಗಳು ತುಂಬ ಚೆನ್ನಾಗಿದೆ. ತುಂಬ ಕಚ್ಚಾ ರಸ್ತೆ ಇಲ್ಲಿ. ನಮ್ಮ ವೆಹಿಕಲ್ಗಳು ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಜೀಪ್ನಲ್ಲಿ ಓಡಿಸೋರು ಸಹಿತ ಸ್ವಲ್ಪ ಎಕ್ಸ್ಪರ್ಟ್ ಆಗಿದ್ರೆ ಮಾತ್ರ ಇಲ್ಲಿ ಓಡಿಸ್ಲಿಕ್ಕಾಗತ್ತೆ. ಸ್ಕಿಡ್ ಆಗ್ತಿರುತ್ತೆ.
ಇಲ್ಲಿ ಮೇಯ್ನ್ ರೋಡ್ನಿಂದ ವಾಟರ್ ಫಾಲ್ಸ್ ತನಕ ಕರ್ಕೊಂಡು ಹೋಗ್ಲಿಕ್ಕೆ ಒಂದು 4 ಜೀಪಿನ ವ್ಯವಸ್ಥೆ ಇದೆ. ಇಲ್ಲಿನ ಸ್ಥಳೀಯ ಯುವಕರು 4 ಜೀಪ್ಗಳನ್ನ ಇಟ್ಕೊಂಡು ಪ್ರವಾಸಿಗರನ್ನ ದೇವಸ್ಥಾನದ ಹತ್ರ, ಅಂದರೆ ವಾಟರ್ ಫಾಲ್ ಹತ್ರ ಒಂದು ದೇವಸ್ಥಾನ ಇದೆ, ಅಲ್ಲಿನ ತನಕ ಕರ್ಕೊಂಡೋಗಿ ಕರ್ಕೊಂಡು ಬರ್ತಾರೆ. ಮಳೆಗಾಲ ಬಿಟ್ಟರೆ ನಾವು ಬೇರೆ ಟೈಮ್ನಲ್ಲಿ ಹೋದರೆ ಇಲ್ಲೆಲ್ಲ ರೋಡನ್ನು ಮಣ್ಣಾಕಿ ಮಟ್ಟ ಮಾಡಿರ್ತೀವಿ. ನಿಮ್ಮ ವೆಹಿಕಲ್ಗಳೇ ದೇವಸ್ಥಾನದ ಬಳಿ ತನಕ ಬರುತ್ತೆ, ಯಾವುದೂ ತೊಂದರೆನೂ ಇರಲ್ಲ, ಅವಾಗೇನು ಜೀಪಿನ ಅವಶ್ಯಕತೆ ಇರಲ್ಲ ಅಂತ ಹೇಳಿದರು. ನಮ್ಮನ್ನು ಜೀಪ್ನಲ್ಲಿ ಕರ್ಕೊಂಡು ಹೋದವ್ರ ಹೆಸರು ನವೀನ್ ಅಂತ. ಅವ್ರ ಕಾಂಟ್ಯಾಕ್ಟ್ ನಂಬರ್ನ ಇಲ್ಲಿ ಡಿಸ್ಪ್ಲೇ ಮಾಡಿರ್ತೀನಿ. ನೀವು ಯಾರಾದರೂ ಹೋಗೋರು ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಅವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಮಳೆಗಾಲದಲ್ಲಿ ಸೃಷ್ಟಿಯಾಗಿರೋ ಸಣ್ಣ ಪುಟ್ಟ ಜರಿಗಳನ್ನ ನೋಡ್ಕೊಂತ ನಾವು ಎಂಜಾಯ್ ಮಾಡ್ಕೊತ ಜೀಪ್ನಲ್ಲಿ ಹೋದ್ವಿ. ಈ ಥರ ವಾಟರ್ ಫಾಲ್ಸ್ಗಳನ್ನೆಲ್ಲ ನೋಡಲಿಕ್ಕೆ ಮಳೆಗಾಲ ತುಂಬ ಚೆನ್ನಾಗಿರುತ್ತೆ. ಆದರೆ ಹೆವಿ ಮಳೆ ಇರಬಾರ್ದು ಅಷ್ಟೇ. ಇಲ್ಲಿರೋ ಭೀಮೇಶ್ವರ ದೇವಸ್ಥಾನದಲ್ಲಿ ಶಿವರಾತ್ರಿ ಟೈಮ್ನಲ್ಲಿ ತುಂಬ ಜೋರು ಜಾತ್ರೆ ನಡೆಯುತ್ತೆ. ಅಮಾವಾಸ್ಯೆ ದಿನ ಅಂತೂ ತುಂಬ ಚೆನ್ನಾಗಿರುತ್ತೆ ಜಾತ್ರೆ. ನೀವೆಲ್ಲ ಖಂಡಿತ ಬರ್ಬೋದು ಅಂತೇಳಿ ನವೀನ್ ಅವರು ಹೇಳ್ತಾಯಿದ್ರು. ಮೇಲ್ಗಡೆ ಭೀಮೇಶ್ವರನ ದೇವಸ್ಥಾನ ಇದೆ, ಅದ್ರ ಪಕ್ಕನೇ ಜಲಪಾತ ಇದೆ. ಜಲಪಾತ ಧುಮ್ಮಿಕ್ಬೇಕಾದ್ರೆ ಅದ್ರ ತುಂತುರು ನೀರುಗಳು ದೇವಸ್ಥಾನದ ಮೇಲೆ ಮುಂದೆ ಎಲ್ಲ ಸಿಡಿತಾ ಇರುತ್ತೆ. ಇಲ್ಲೆಲ್ಲ ಭದ್ರತೆಗೋಸ್ಕರ ಈ ಥರ ಶೀಟ್ಗಳು ಕಟ್ಟಿದ್ದಾರೆ. ಇಲ್ಲಿ ಸರ್ಕಾರದಿಂದ ಅಭಿವೃದ್ಧಿ ಕೆಲಸಗಳು ಚೆನ್ನಾಗಾಗಿ ಭದ್ರತೆನ ಚೆನ್ನಾಗಿ ಕಲ್ಪಿಸಿದರೆ ವಾಟರ್ ಫಾಲ್ಸ್ನ ನೋಡಲಿಕ್ಕೆ ಇನ್ನೂ ಚೆನ್ನಾಗಿರುತ್ತೆ. ಪಾಂಡವರು ತಮ್ಮ ವನವಾಸದ ಕಾಲದಲ್ಲಿ ಈ ಜಾಗಕ್ಕೆ ಬಂದಿದ್ರು ಅನ್ನೋ ಪುರಾಣ ಕಥೆಗಳಿದೆ. ಆಗ ನೀರಿಗೋಸ್ಕರ ಅರ್ಜುನ ಬಾಣದಲ್ಲಿ ಕಲ್ಲಿಗೆ ಹೊಡೆದಾಗ ಈ ಜಲಪಾತ ಸೃಷ್ಟಿಯಾಯಿತು ಅಂತ ಹೇಳ್ತಾರೆ. ಇದು ಸುಮಾರು 50 ಅಡಿ ಮೇಲಿಂದ ಧುಮ್ಮಿಕ್ಕುತ್ತೆ. ಮಳೆಗಾಲದಲ್ಲಿ ಮೈ ತುಂಬಿಕೊಂಡು ಹರಿಯೋ ಈ ಜಲಪಾತ ಬೇಸಿಗೆನಲ್ಲಿ ಸ್ವಲ್ಪ ಸೊರಗಿರುತ್ತೆ.
ಇಲ್ಲಿ ಮಳೆಗಾಲದಲ್ಲಿ ಲೀಚೀಸ್ ಅಂದರೆ ಇಂಬಳಗಳು ಜಾಸ್ತಿ ಇರುತ್ತೆ. ಹಾಗಾಗಿ ಬರಬೇಕಾದ್ರೆ ಉಪ್ಪು ಅಥವಾ ಸುಣ್ಣ ತೊಗೊಂಬರ್ಬೇಕು. ಲಿಚಿ ಏನಾದರೂ ಕಚ್ಚಿದರೆ ಆ ಜಾಗಕ್ಕೆ ಸುಣ್ಣ ಹಚ್ಚಿದರೆ ಉದುರೋಗುತ್ತೆ. ಮಳೆಗಾಲದಲ್ಲಿ ಇಲ್ಲಿ ತುಂಬ ಪಾಚಿ ಇರೋದ್ರಿಂದ ಜಾರೋ ಅಪಾಯ ಜಾಸ್ತಿ ಇರುತ್ತೆ, ಹುಷಾರಾಗಿರಬೇಕು.
ಬೇಡ ಬೇಡ ಬೇಡ.
ಇಲ್ಲಿ ಪ್ರವಾಸ ಹೋಗೋರು ಪ್ಲಾಸ್ಟಿಕ್ಕು ಕಸ ಎಸಿದಂಗೆ ಗಲೀಜು ಮಾಡ್ದಂಗೆ ಬಂದರೆ ತುಂಬ ಒಳ್ಳೆಯದು.
ನಿಧಾನಕ್ಕೆ ಇಳಿಬೇಕು.
ಮಳೆಗಾಲದಲ್ಲಿ ತುಂಬ ಮಳೆ ಇರೋದ್ರಿಂದ ರೈನ್ ಕೋಟು ಅಥವಾ ಛತ್ರಿ ತೊಗೊಂಬಂದರೆ ಒಳ್ಳೆಯದು. ಮಳೆ ಜೊತೆ ಪ್ರಕೃತಿನ ಎಂಜಾಯ್ ಮಾಡಲಿಕ್ಕೆ ಇಷ್ಟ ಇರೋರು ಈ ಜಾಗಕ್ಕೆ ಮಳೆಗಾಲದಲ್ಲಿ ಹೋಗಿ ಬನ್ನಿ. ಶಿವಮೊಗ್ಗ ಸುತ್ತಮುತ್ತ ಇರೋರಿಗೆ ಒಂದು ದಿನದ ಪ್ರವಾಸಕ್ಕೆ ಸೂಕ್ತವಾದ ಜಾಗ. ಆದರೆ ನೀರಿಗಿಳಿಯೋದು ಅಪಾಯ. ಸಾಧ್ಯ ಆದಷ್ಟು ದೂರದಿಂದ ನೋಡಿ ಹುಷಾರಾಗಿ ಹಿಂದಿರುಗಬೇಕು. ನಾವಂತೂ ತುಂಬ ಎಂಜಾಯ್ ಮಾಡ್ಕೊಂಬಂದ್ವಿ. ನೀವು ಸಾಧ್ಯ ಆದರೆ ಹೋಗಿ ಬನ್ನಿ.
ನಿಂತ್ಕೋಬೇಕಾದ್ರೆ ನೀನು. ಬೇಡ ಬೇಡ ಬೇಡ. ನಿಧಾನಕ್ಕೆ ಇಳಿಬೇಕು.